ನಮಸ್ಕಾರ ಪ್ರಿಯ ವೀಕ್ಷಕರೇ. ಸಂಕೋನಟ್ಟಿಯ ದಲಿತರ ಸಂಕಷ್ಟ. ಸಂಕೋನಟ್ಟಿಯ ದಲಿತರ ಪರ ಭೀಮಗರ್ಜನೆ ಸಂಘಟನೆ. ಶಾಸಕ ಲಕ್ಷ್ಮಣ್ ಸವದಿ ಅವರ ಮತಕ್ಷೇತ್ರದಲ್ಲಿ ದಲಿತರಿಗೆ ಅನ್ಯಾಯ. ದಲಿತರ ಸಮಾನತೆಗೆ ಕೂಗು ಹಾಕುತ್ತಿರುವ ಭೀಮಗರ್ಜನೆ ಯುವರಾಜ್ ಬಣ ಸಂಘಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಇನ್ನೂ ದಲಿತರಿಗೆ ಅಸ್ಪೃಶ್ಯತೆಯ ಮಹಾಮಾರಿ ಕಾಡುತ್ತಿದೆ. ಹೌದು ಸ್ನೇಹಿತರೆ, Bharat Ratna doctor B R Ambedkar ಅವರ ಕಾಲಾವಧಿಯಲ್ಲಿ ದಲಿತರಿಗೆ ಅಸ್ಪೃಶ್ಯತೆಯ ಭೀಕರ ಸಂಕಷ್ಟವನ್ನು ನಾವು ಕೇಳಿದ್ದೇವೆ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಥಣಿ ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಬದುಕುವ ದಲಿತರಿಗೆ ಇವತ್ತೂ ಸಹ ಹೋಟೆಲ್, ದೇವಾಲಯಗಳಲ್ಲಿ ಪ್ರವೇಶವನ್ನು ನಿಷೇಧ ಮಾಡಲಾಗಿದೆ. ಹೋಟೆಲ್ಗಳಲ್ಲಿ ಪ್ರವೇಶವಾದರೂ ಇವರಿಗೆ ವಿಶೇಷವಾಗಿ ಪೇಪರ್ ಹಾಳೆಯಲ್ಲಿ ತಿಂಡಿಯನ್ನು ಹಾಗೂ ವಿಶೇಷವಾದ ಲೋಟದಲ್ಲಿ ನೀರು ಕೊಡಲಾಗುತ್ತದೆ. ಕ್ಷೌರಿಕನ ಹತ್ತಿರ ಹೋದರೆ ದಲಿತರಿಗೆ ಕ್ಷೌರ ಸಹ ಮಾಡುವುದಿಲ್ಲವೆಂದ ನೇರವಾಗಿ ನಿರಾಕರಿಸುತ್ತಾರೆ. ಅದೇ ರೀತಿ ಯಾರಾದರೂ ಪ್ರಶ್ನೆ ಮಾಡಿದರೆ ಮೇಲ್ಜಾತಿಗೆ ಸಂಬಂಧಿಸಿದ ಜನರಿಂದ ಏಟು ಬೀಳುವುದು ಸಹ ಅಷ್ಟೇ ಸತ್ಯವಾಗಿದೆ. ಆದುದರಿಂದ ದಲಿತರು ಇದನ್ನು ಅಸ್ಪೃಶ್ಯತೆ ಎಂದು ಭಾವಿಸದೆ ಸಂಕಷ್ಟವಾದರೂ ಸಹ ಸಂಪ್ರದಾಯವೆಂದು ಮೇಲ್ಜಾತಿಯ ಜನರಿಗೆ ಸಹಕರಿಸಿ ಸುಮ್ಮನಾಗಿ ಜೀವನ ನಡೆಸುತ್ತಿರುವುದು ಅಮಾನವೀಯ ಘಟನೆಯಾಗಿದೆ.
ಅವ್ರಿಗೆ ಹಂಗೆ ಕೊಡ್ತಾರೆ ಸರ್ ಇಲ್ಲಿ?
ನಮ್ಮೂರಾಗ ಪದ್ಧತಿ ಐತ್ರಿ.
ಅಂದ್ರೆ ಪದ್ಧತಿ ಅಂದ್ರೆ ಏನು? ಕಾಸ್ಟ್ ಸಂಬಂಧ ಯಾವ ಕಾಸ್ಟ್ದವ್ರು ಅವ್ರು?
ಹಾಂ, ಕೆಳಗಿನವ್ರು ಇರ್ತಾರೆ, ಅವ್ರ ಪದ್ಧತಿ ಇರ್ತಾರೆ.
ಅಂದ್ರೆ ಕೆಳಗಿನವ್ರು ಇದ್ರಂದ್ರೆ ಏನ್ರ ಹಿಂಗೆ ಹೊಲ್ಯಾರೇನು ಮಾತ್ರ ಅವ್ರು?
ಅಂದ್ರೆ
ಅವರು ಎಸ್ ಸಿ ಮಂದಿ ಐತ್ರಿ.
ಎಸ್ ಸಿ ಮಂದಿ ಇದ್ರಂದ್ರೆ ನೀವು ಪ್ರೀತಿ ಕೊಡ್ತೀರಿ?
ಹಾಂ,
ಹಾಂ, ಎಸ್ ಸಿ ಮಂದಿ ಇತ್ತಂದ್ರೆ ಎಲ್ಲರಿಗೂ ಅಂದ್ರೆ ಎಸ್ ಸಿ ಮ
ನಮ್ಮೂರಾಗ ಪದ್ಧತಿ ಐತ್ರಿ ಅದು. ಹೊರಗಿನ ಮಂದಿ ಬಂದ್ರೆ ನಮ್ಗೆ ಗೊತ್ತು.
ಅವ್ರು ಏನು ಕೇಳ್ತಾರೆ? ಎಸ್ ಸಿ ಮಂದಿ ಇದ್ರೆ ನಡೀತೈತಿ.
ಹಾಂ ಹಾಂ, ನೀವು ತಳಾಡ್ದು ಬಂದೈತ್ರಿ, ಹಿರಿಯರು ಹಗ್ಗ ಮಾಡ್ಯಾರ.
ಎಸ್ ಸಿ ಮಂದಿ ಇತ್ತಂದ್ರೆ ಪೇಪರ್ದಾಗ ರೀ.
ಹಾಂ ಹಾಂ, ನಾವು ಕೇಳತ್ತೇವ್ರಿ ಅದು.
ನಮಗೆ ಗೊತ್ತಿಲ್ಲರಲ್ಲ ಅದು, ಅದಕ್ಕೆ ಕೇಳಿದ್ರಿ ನಾವು.
ಹಿರಿಯರು ಹಗ್ಗ ಮಾಡ್ಯಾರ.
ಹ್ಞೂ
ನಿಮ್ಮ ಹೆಸರು ರೀ?
ಪರಮಾನ.
ಎಷ್ಟು ವರ್ಷದಿಂದ ಐತ್ರಿ ಇದು ಹೋಟೆಲ್?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದ ಹಿಂಗೈತ್ರಿ ಇದು.
ಹಾಂ, ಹಿಂಗೆ ಐತಿ. ಊರು ಹಿರಿಯರು ಹಂಗೆ ಮಾಡ್ಯಾರ. ಪೈಲಾಡ್ದ ಹಂಗೆ ಐತಿ.
ಜೋರ್ಲೆ ಮಾತಾಡ.
ನಾವು ದಲಿತರಿ ನಾವು ದಲಿತರಿ.
ಹಾಂ,
ನಮಗೆ ಹೋಟೆಲ್ದಾಗ ಹೋಗ್ಬಿಡಲ್ಲ, ಹೋಟೆಲ್ದಾಗ ನೀರು ಕುಡಿಬಿಡಲ್ಲ. ನೀರು ಕುಡಿಬೇಕಾದ್ರೂ ಬೇರೆ ಸೆಪ್ರೇಟ್ ಗ್ಲಾಸ್ ಇಟ್ಟಾರು. ಅಲ್ಲಿ ಏನೋ ತಿನ್ಬೇಕಾದ್ರೂ ನಮ್ಗೆ ಪೇಪರ್ನಾಗ ಹಾಕಿ ಕೊಡ್ತಾರು. ಏನು ಪ್ಲೇಟ್ನ್ಯಾಗ ತಿನ್ನು ಕೊಡಲ್ಲ ನಮಗೆ.
ಒಂದು ಕಟಿಂಗು ಕಟಿಂಗು ಮಾಡಂಗಿಲ್ಲ ಇಲ್ಲಿ.
ಪ್ಲೇಟ್ನ್ಯಾಗ ಅಂತೂ ಹಾಂ ಕಟಿಂಗು ಮಾಡಲ್ಲ. ಕಟಿಂಗ್ ಮಾಡೋದಿರ್ತಾರೆ ಅಥವಾ ಹೋಗತ್ತಾರು. ಅವ್ರೇನು ಹೋಗತ್ತೆ ಹೇಳೋದಿಲ್ಲ, ನಾವು ಅಲ್ಲಿ ಮಾಡಿಸೋದಿಲ್ಲ. ಯಾಕಂದ್ರೆ ಇವ್ರು ನಮ್ಮನ್ನ ಒಳಗೆ ಕುಣಸ್ಕೋದೇ ಇಲ್ಲ.
ಮಾಡಕ್ಕೆ ಹೋದ್ರೆ ಇಲ್ಲಿ ನಿಮ್ಗೆ ಮಾಡಂಗಿಲ್ಲಪ್ಪ ಅಂತ ಹೇಳ್ತಾರೆ.
ಹಾಂ, ಮಾಡೋದಿಲ್ಲ ಅಂತ ಹೇಳ್ತಾರೋ. ಯಾಕಂತ ಕೇಳ್ರೆ ಇದು ಹಳೆ ಹಳಿ ಕಾಲ ಐತಿ, ಪೈಲಾಡದ ಪದ್ಧತಿ ಐತಿ, ನಿಮ್ಗ ನಮಗಾಗಿ ಬರಲ್ಲ, ಹಿಂಗೆಲ್ಲ ಆಗಿ ಭಾಳ ಜಗಳಾಡಿದ್ವಿ.
ಪೈಲೆ
ನಾ ಕೊಣಕ್ಕೆ ಹೋದ್ರೆ ತ ಬಂದು ತಿತ್ತಾರು.
ಹಾ, ನಾವು ಕ್ವಾಣ ನಾವು ಹೋದಾಗ ಬಂದು ಹೊಚ್ಕೊಂಡ್ ಬಂದ್ ತಿಂದವ್ರು ಅದಾರಿ, ನೋಡಿದೀವ್ರಿ. ಏನೂ ಇಲ್ರಿ, ಅವರು ಮನುಷ್ಯರ ಅದಾವ್ರಿ, ನಾವು ಮನುಷ್ಯರು ಇದೀವ್ರಿ. ಅವ್ರಿಗೆ ಹೆಂಗ್ ಸಮಾನತೆ ಐತಿ ನೋಡ್ರಿ, ಹಂಗ ನಮಗೂ ಸಮಾನತೆ ಇಲ್ರಿ. ಗುಡಿಯಾಗ ಅಂತೂ ನಮ್ಮನ್ನ ಬಿಡ್ಬೇಕ್ರಿ, ಗುಡಿಯಾಗ ಬಿಡ್ಬೇಕ್ರಿ ಇಲ್ಲಿ.
ಯಾವ್ದು ಗುಡಿಯಾಗ, ಯಾವ್ದು ಜಾತ್ರೆಯಾಗ ಊಟಕ್ಕಾಗ್ಲಿ ಏನಾಗ್ಲಿ ಏನಿಗೂ ನಮಗ್ ಕರೆಯಂಗಿಲ್ಲ, ಕರ್ಕೊಳಂಗೂ ಇಲ್ಲ.
ಹ್ಮ್ ಹಾ, ಎಲ್ಲರಿಗೆ ಸಮಾನತೆ, ಎಲ್ಲರಿಗೆ ಸ್ತ್ರೀಯಾಗ ಕೊಡ್ಲಿ ಒಂದ್ರಿ, ಇಲ್ಲಂದ್ರ ತಾಟ್ನ್ಯಾಗ ಕೊಡ್ಲಿ ಒಂದ್ರಿ, ಎಲ್ಲರಿಗೆ ಸಮಾನತೆ ಇರ್ಬೇಕು.
ಕೊಟ್ರೆ ಎಲ್ಲರಿಗೂ ಪೇಪರ್ದಾಗ ಕೊಡ್ಬೇಕು.
ಹಾ, ಕೊಟ್ರ ಎಲ್ಲರಿಗೆ ಪೇಪರ್ ಕೊಡ್ಬೇಕ್ರಿ, ಬಿಟ್ರೆ ಎಲ್ಲರಿಗೆ ಇದ ಬಿಡ್ಬೇಕು.
ಈಗ ನಾವಿಲ್ಲಿ ಬಂದೇವೆ, ನಾವು ನಿಮ್ಗೆ ಏನಾದ್ರು ಹಿಂಗ್ ಹೇಳ್ರತ್ತ ಹೇಳಿದೇನ?
ಹಾ, ಏ ಯಾರು ಯಾಕೆ ಫಸ್ಟ್ ನಾವ ಹೇಳಿದ್ರಿ.
ಇಲ್ಲ ಇಲ್ಲ ಇಲ್ಲ.
ಆ
ನಮಗ್ ಫೀಲ್ ಅಂದ್ರ ರೀ, ಈಗ ಅವ್ರ ಹಳಿ ಕಾಲದವ್ರಿ ಇವ್ರಿ ಎಲ್ಲ, ಇವ್ರು ನಮ್ಮ ತಾತ ಕೊಡ್ರಿ, ನಮ್ಮ ಅಜ್ಜ ಕೊಡ್ರಿ, ಎಲ್ಲ ಅನುಭವಿಸ್ಯಾರಿ. ಅವ್ರೆಲ್ಲ ಅನುಭವಿಸ್ಯಾರ ಅಂತ ಹೇಳಿ ನಾವು ಇದನ್ನ ಮಾಡ್ಕೋತ ಹೋದ್ರಿ, ಮುಂದೆ ಹೆಂಗ್ ಆಗುದ್ರಿ ಇದ? ಈಗ ನಾವ್ ನಾವ್ ಒಟ್ಟಲ್ರಿ. ಈಗ ನೋಡ್ರಿ, ಎಲ್ಲ ಸಣ್ಣ ಹುಡುಗರು ಅದಾರಿ, ಅವ್ರೆಲ್ಲ ಹೆಂಗ್ ಮಾಡ್ಬೇಕ್ರಿ? ಹಾ ರೀ,
ಅವರು ನಮ್ದ ಪದ್ಧತಿನ ಫಾಲೋ ಮಾಡ್ತಾರೆ.
ಮತ್ ನಿಮ್ಗೆ ನ್ಯಾಯ ಬೇಕಿಲ್ಲ.
ನ್ಯಾಯ ಬೇಕ್ರಿ ಇದ.
ನ್ಯಾಯ ಬೇಕಾಗೈತಿ.
ಹಂಗ್ರಿ ನಮ್ ಸಂವಿಧಾನದಾಗ ಐತ್ರಿ ಜಾತ್ಯತೀತ ರಾಷ್ಟ್ರ ಅಂತೇಳಿ. ಜಾತ್ಯತೀತ ರಾಷ್ಟ್ರ ಅನ್ಸತ್ತಾರ ನಿಮ್ಗೆ ಹಿಂಗ್ ಮಾಡ್ಲಕತ್ರ? ಎಲ್ಲಾ ಜಾತಿಯ ಸಮಾನತೆ ಅಂದ್ರ ಜಾತ್ಯತೀತ ರಾಷ್ಟ್ರ ಆಗ್ತೈತ್ರಿ ಅದ. ಇವ್ರು ನಮ್ಮೂರಾಗ ಹಿಂಗ್ ಮಾಡಕತ್ರ ಇನ್ನು ಉಳ್ಕಿದ ಊರಾಗ ಎಷ್ಟ್ ಇರ್ಬೇಕ್ರಿ?
ಉಳ್ಕಿದ್ರಾಗ ಏನಿಲ್ರಿ, ನಮ್ಮ ಊರಾಗ ಆಟ ಐತ್ರಿ ಇದು. ನಮ್ಮ ಊರಾಗ ತಡೆಗಟ್ಟ ಮುಂದೆಲ್ಲ ತಡೆಗಟ್ಟತ್ರಿ ಅದು.
ಹಾಂ, ಓಕೆ, ಡನ್.
ನಮಸ್ಕಾರ, ನಾನು ಭೀಮ್ ಗರ್ಜನೆಯ ಸಂಘಟನೆಯ ರಾಜ್ಯಾಧ್ಯಕ್ಷ. ಏನಂದ್ರೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಸಂಕೋನಟ್ಟಿ ಗ್ರಾಮದಲ್ಲಿ ಇನ್ ಇನ್ನೂವರೆಗೂ ದಲಿತರಿಗೆ ಜಾತಿ ಭೇದ ಭಾವ ಮಾಡ್ತಾರೆ. ದಲಿತರ ಅನ್ನೋ ಕಾರಣಕ್ಕೆ ಯಾವುದೇ ಹೋಟೆಲ್ನಲ್ಲಿ ಆಮೇಲೆ ಕಟಿಂಗ್ ಶಾಪಲ್ಲಿ ಕರ್ಕೊಂಗಿಲ್ಲ. ಸೊ ಇವಾಗಲೇ ಎಲ್ಲರೂ ಕೇಳಿದ್ರಿ ನೀವು, ಇಲ್ಲಿ ಹುಡುಗರೆಲ್ಲ ನೊಂದಿದಾರು. ಯಾಕಂದ್ರೆ ನಾವು ದಲಿತರಾಗಿ ಹುಟ್ಟಿದ್ದ ತಪ್ಪೇನ, ನಾವು ಹಿಂಗ್ಯಾಕೆ ನಮಗೆ ಮಾಡ್ತಾರು, ಎಲ್ಲರಿಗೂ ತಾಡ್ದಾಗ ಕೊಡ್ತಾರು, ನಮಗ್ ನೋಡ್ರ ಪೇಪರ್ದಾಗ ಕೊಡ್ತಾರು ಅಂತಂದು ಅವ್ರು ಅದನ್ನ ಹೇಳ್ರಿ ಇಲ್ಲಿ. ಈಗ ಇದು ಇಲ್ಲಿ ಆಗಬಾರ್ದು, ಎಲ್ಲ ದಲಿತ ಮುಖಂಡರು ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೆ ಡಿ ಸಿ ಸಾಹೇಬರು ಕೂಡ ಇವ್ರ ಮೇಲೆ ಕ್ರಮ ತಗೋಬೇಕು. ಜಾತಿ ಭೇದ ಭಾವ ಅನ್ನೋರ್ನ ಒದ್ದು ಒಳಗೆ ಹಾಕಬೇಕು. ಇಲ್ಲ ಅಂದ್ರ ಬರೋ ಮುಂದಿನ ದಿನಮಾನದಾಗ ಭೀಮಗರ್ಜನೆ ಸಂಘಟನೆ ಏನೈತ್ಲ ರಾಜ ಆದಂತ ಹೋರಾಟ ಮಾಡ್ತೈತಿ ಮತ್ತು ಬೆಂಕಿ ಹತ್ತದಂತ ಖರೆ. ಮತ್ತ ಇಲ್ಲಿ ನೋಡ್ರಿ, ಸಂಕೋನಟ್ಟಿ ಊರವ್ರಿಗೆ ಸರಿಯಾಗಿ ಹೋಟೆಲ್ ಆಗ್ಲಿ ಕಟಿಂಗ್ ಅಂಗಡಿ ಆಗ್ಲಿ ವ್ಯವಸ್ಥೆ ಗುಡಿಯಾಗಲಿ ಬಿಡ್ಬೇಕ. ಬಿಡಲಿಲ್ಲ ಅನ್ಕೋರೆ, ಬಿಡ್ಲಿಲ್ಲ ಅಂದ್ರೆ ಸೆಕೆಂಡ್ ಭೀಮಾ ಕೋರೆಗಾಂವ್ ಸಂಕೋನಟ್ಟಿ ಆಗ್ತೈತಿ ಮತ್ ಸುಟ್ಟ ಸುಡ್ತೇವೆ ಬಿಟ್ಟು. ಹಾ.